Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡುವ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡುವ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಪರಿಸರವನ್ನು ಸ್ವಚ್ಛವಾಗಿಟ್ಟುಕೊಳ್ಳುವುದು ನಮ್ಮೆಲ್ಲರ ಜವಾಬ್ದಾರಿ. ಆ ಜವಾಬ್ದಾರಿಯನ್ನು ಪ್ರತಿಯೊಬ್ಬರೂ ಚಾಚೂ ತಪ್ಪದೇ ಪಾಲಿಸಿದಲ್ಲಿ ಸುಂದರ ಹಾಗೂ ಆರೋಗ್ಯಯುತ ಸಮಾಜ ನಿರ್ಮಿಸಲು ಸಾಧ್ಯ ಎಂದು ಮುದ್ದೇಬಿಹಾಳ ಪಟ್ಟಣದ ಹಿರಿಯ ಸಿವಿಲ್ ನ್ಯಾಯಾಧೀಶ ರವೀಂದ್ರ ಕುಮಾರ್ ಕಟ್ಟಿಮನಿ ಹೇಳಿದರು. ಮುದ್ದೇಬಿಹಾಳ ಪಟ್ಟಣದ ನ್ಯಾಯಾಲಯದ ಆವರಣದಲ್ಲಿ ಕಾನೂನು ಸೇವಾ ಸಮಿತಿ, ನ್ಯಾಯವಾದಿಗಳ ಸಂಘ, ಪುರಸಭೆ ಕಾರ್ಯಾಲಯ ಇವುಗಳ ಸಂಯುಕ್ತ ಆಶ್ರಯದಲ್ಲಿ ಗಾಂಧಿ ಜಯಂತಿ ಪ್ರಯುಕ್ತ ಹಮ್ಮಿಕೊಳ್ಳಲಾಗಿದ್ದ ಸ್ವಚ್ಛತಾ ಕಾರ್ಯಕ್ರಮಕ್ಕೆ ಕಸ ಗುಡಿಸುವ ಮೂಲಕ ಚಾಲನೆ ನೀಡಿ ಅವರು ಮಾತನಾಡಿದರು. ಗಾಂಧೀಜಿಯವರ ಸ್ವಚ್ಛ ಭಾರತದ ಕನಸಿಗೆ ನಾವೆಲ್ಲರೂ ಕೈ ಜೋಡಿಸಬೇಕು. ಎಲ್ಲೆಂದರಲ್ಲಿ ಕಸ ಬಿಸಾಡುವುದು, ಪರಿಸರವನ್ನ ಮಲಿನ ಮಾಡುವುದು ಮಾಡಬಾರದು. ನಮ್ಮ ಸುತ್ತಮುತ್ತಲಿನ ಪರಿಸರವನ್ನ ಸ್ವಚ್ಛವಾಗಿಟ್ಟುಕೊಂಡಲ್ಲಿ ಯಾವ ರೋಗಗಳು ನಮ್ಮ ಬಳಿ ಸುಳಿಯಲಾರವು. ಶಾಲಾ ಕಾಲೇಜುಗಳು, ಸರ್ಕಾರಿ ಕಚೇರಿಗಳು, ಸಾರ್ವಜನಿಕ ಪ್ರದೇಶಗಳಲ್ಲಿ ಮೇಲಿಂದ ಮೇಲೆ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡು ಸ್ವಚ್ಛತೆಗೆ ಹೆಚ್ಚಿನ ಆದ್ಯತೆ ನೀಡುವಂತಾಗಬೇಕು ಎಂದರು. ಪುರಸಭೆ ಮುಖ್ಯಾಧಿಕಾರಿ ಮಲ್ಲನಗೌಡ ಬಿರಾದಾರ್ ಮಾತನಾಡಿ, ಮುದ್ದೇಬಿಹಾಳ ಪಟ್ಟಣದಲ್ಲಿ ಹಲವು ಅಂಗಡಿಯವರು ತಮ್ಮಲ್ಲಿ ಶೇಖರಣೆಯಾಗುವ ತ್ಯಾಜ್ಯವನ್ನ ಕಸದ ವಿಲೇವಾರಿ ವಾಹನಕ್ಕೆ ಹಾಕದೆ ಎಲ್ಲೆಂದರಲ್ಲಿ ಎಸೆಯುವ ಬಗ್ಗೆ ದೂರುಗಳು ಕೇಳಿಬರುತ್ತಿವೆ. ಕೂಡಲೇ ಸುಧಾರಿಸಿಕೊಂಡು ದಿನನಿತ್ಯದ ತ್ಯಾಜ್ಯವನ್ನ ಕಸದ ವಾಹನಕ್ಕೆ ಹಾಕುವ ಮೂಲಕ ಪರಿಸರದ ಸ್ವಚ್ಛತೆಗೆ ಸಹಕರಿಸಬೇಕು ಎಂದರು. ನ್ಯಾಯವಾದಿಗಳ ಸಂಘದ ಅಧ್ಯಕ್ಷ ಶಶಿಕಾಂತ್ ಮಾಲಗತ್ತಿ ಮತ್ತು ಹಿರಿಯ ನ್ಯಾಯವಾದಿಗಳಾದ ಎಂಎಚ್ ಹಾಲಣ್ಣನವರು ಮಾತನಾಡಿ, ಸ್ವಚ್ಛತೆ ಇರುವ ಕಡೆಗೆ ದೇವರು ನಿಲ್ಲಿಸುತ್ತಾನೆ. ನಾವೆಲ್ಲ ಮೊದಲು ಸ್ವಚ್ಛತೆಯನ್ನ ಕಾಪಾಡಿಕೊಳ್ಳಬೇಕು. ಕಲುಷಿತ ವಾತಾವರಣದಿಂದ ಸದೃಢ ಸಮಾಜ ನಿರ್ಮಿಸಲು ಸಾಧ್ಯವಿಲ್ಲ. ನಾವು ವಾಸಿಸುವ ಮನೆಗಳ ಸುತ್ತಮುತ್ತ, ಕೆಲಸ ಮಾಡುವ ಕಚೇರಿ, ಅಂಗಡಿ ಇತ್ಯಾದಿ ಸ್ಥಳಗಳನ್ನು ಸ್ವಯಂ ಪ್ರೇರಿತವಾಗಿ ಸ್ವಚ್ಛಗೊಳಿಸುವಂತಾಗಬೇಕು ಎಂದರು. 2 ಗಂಟೆಗಳಿಗೂ ಅಧಿಕ ಕಾಲ ನ್ಯಾಯಾಲಯದ ಆವರಣವನ್ನು ಸ್ವಚ್ಛಗೊಳಿಸಲಾಯಿತು. ಈ ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ನ್ಯಾಯವಾದಿಗಳಾದ NG Kulkarni, MR Patil, BP Mageri, ನ್ಯಾಯಾಲಯದ ಶಿರಸ್ತೆದಾರರುಗಳಾದ SS Chakramani, SS Balaganur, ಸಿಬ್ಬಂದಿಗಳಾದ ಅರವಿಂದ್ ಕುಮಾರ್, ಜ್ಯೋತಿ ಹಕಾರಿ, ಲಕ್ಕಮ್ಮ ಗುರುಕಾರ್, ಶರಣಬಸಪ್ಪ ಪೂಜಾರ್, ಪದ್ಮಾವತಿ ಗಾಯಕ್ವಾಡ್, ಅಶೋಕ್ ಕುಂಬಾರ್, ಬಂದೆ ನಮಾಜ್ ಖಾಜಿ, ರಮೇಶ್ ಲಮಾಣಿ, ರಾಜಶೇಖರ್ ಬಿರಾದಾರ್, ಅಬ್ದುಲ್ ರೆಹಮಾನ್ ಮುಜಾವರ್, ಅನಸೂಯ ಪತ್ತಾರ್, ಮಂಜುಳಾ ಗಾಡದ್, ಶ್ರೀಕಾಂತ್ ಸಂಕೀನ್, RP Janmatti, JS Hebbal, Basavaraj Hunshal, NB Madihalli, Isaq Vanti, Mahantesh Hacharaddi ಸೇರಿದಂತೆ ನ್ಯಾಯಾಲಯದ ಎಲ್ಲ ಸಿಬ್ಬಂದಿ, ಪುರಸಭೆಯ ಪೌರಕಾರ್ಮಿಕರು ಹಾಜರಿದ್ದರು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೆಯದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಈ ದಿನ ನಾವೆಲ್ಲ ರಾಷ್ಟ್ರೀಯ ಸ್ವಚ್ಛತಾ ಆಂದೋಲನದ ಕಾರ್ಯಕ್ರಮದ ಅಂಗವಾಗಿ ಮತ್ತು ಗಾಂಧೀಜಿಯವರ ಕಂಡಂಥ ಕನಸನ್ನು ಸ್ವಚ್ಛ ಭಾರತದ ಒಂದು ಯೋಜನೆ ಅಡಿಯಲ್ಲಿ ಈ ದಿನ ನ್ಯಾಯಾಲಯದ ಆವರಣದಲ್ಲಿ ಪುರಸಭೆ, ನಗರಸಭೆ ಮುದ್ದೇಬಿಹಾಳ್ ಮತ್ತು ವಕೀಲರ ಸಂಘ ಮುದ್ದೇಬಿಹಾಳ್ ಮತ್ತು ಕಾನೂನು ಸೇವಾ ಪ್ರಾಧಿಕಾರದ ಅಡಿಯಲ್ಲಿ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ಈ ಕಾರ್ಯಕ್ರಮದಲ್ಲಿ ವಕೀಲರ ಅಧ್ಯಕ್ಷರಾಗಿರ್ತಕ್ಕಂಥ ಶಶಿಕಾಂತ್ ಮಾಲಗತ್ತಿ ಅವರು ಮತ್ತು ಹಿರಿಯ ವಕೀಲರಾಗಿರ್ತಕ್ಕಂಥ ಹಾಲಂಡರವರು, ಕುಲಕರ್ಣಿ ವಕೀಲರು ಮತ್ತು ಇತರ ಎಲ್ಲ ವಕೀಲರು ನಮ್ಮೊಂದಿಗೆ ಈ ದಿನ ಈ ಒಂದು ಕಾರ್ಯಕ್ರಮದಲ್ಲಿ ಕೈ ಜೋಡಿಸಿದ್ದಾರೆ. ಮತ್ತು ಈ ನಗರಸಭೆಯ ಚೀಫ್ ಆಫೀಸರ್ ಸಹಿತ ಈ ಒಂದು ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಈ ನಮ್ಮ ನ್ಯಾಯಾಲಯದ ಆವರಣದಲ್ಲಿ ಎಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಸಿಬ್ಬಂದಿ ವರ್ಗದವರೊಂದಿಗೆ ಮತ್ತು ನಮ್ಮ ನ್ಯಾಯಾಂಗ ಸಿಬ್ಬಂದಿಯ ಎಲ್ಲ ಹಿರಿಯ ಮತ್ತು ಕಿರಿಯ ನ್ಯಾಯಾಲಯದ ಎಲ್ಲ ಸಿಬ್ಬಂದಿ ವರ್ಗದವರು ಸಹಿತ ಈ ಒಂದು ಸ್ವಚ್ಛತಾ ಕಾರ್ಯಕ್ರಮದಲ್ಲಿ ಭಾಗವಹಿಸಿದ್ದಾರೆ. ಮತ್ತು ಇಲ್ಲಿರ್ತಕ್ಕಂಥ ಶಿರಸಿದಾರರು ಸಹಿತ ಈ ಒಂದು ಕಾರ್ಯಕ್ರಮವನ್ನು ಭಾಗವಹಿಸಿ ಈ ನಮ್ಮ ನ್ಯಾಯಾಲಯದ ಆವರಣವನ್ನು ಸ್ವಚ್ಛಗೊಳಿಸಿದ್ದೇವೆ. ಈ ರೀತಿಯಾಗಿ ನಾವು ನಮ್ಮ ಮನಸ್ಸಿನ ಶುದ್ಧಿಯ ಜೊತೆಗೆ ನಮ್ಮ ಪರಿಸರವನ್ನು ಸಹಿತ ಸ್ವಚ್ಛತವನ್ನು ಕಾಪಾಡಿಕೊಳ್ಳುವುದರಿಂದ ನಮ್ಮ ಸಮೃದ್ಧ ಭಾರತ ದೇಶದಲ್ಲಿ ಸ್ವಚ್ಛತಾ ಕಾರ್ಯಕ್ರಮದಿಂದ ಅನೇಕ ಸುಧಾರಣೆಗಳು ಸಹಿತ ಕಾಣುವಂತಹ ಒಂದು ನಿಟ್ಟಿನಲ್ಲಿ ಈ ಒಂದು ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದು, ತಾವೆಲ್ಲರೂ ಸಹಿತ ಈ ಕಾರ್ಯಕ್ರಮವನ್ನು ಇದು ಒಂದಿನದ ಕಾರ್ಯಕ್ರಮವಾಗದೆ ಪ್ರತಿದಿನ ನಮ್ಮ ಮನೆ, ನಮ್ಮ ನಗರ, ನಮ್ಮ ಓಣಿ ಇವೆಲ್ಲವುಗಳನ್ನು ಸ್ವಚ್ಛವಾಗಿಟ್ಟುಕೊಂಡು ನಾವೆಲ್ಲರೂ ಬೇರೆಯವರಿಗೆ ಮಾದರಿಯಾಗುವಂತಹ ಒಂದು ಕೆಲಸವನ್ನು ಮಾಡೋಣ ಅಂತ ಈ ಸಂದರ್ಭದಲ್ಲಿ ಹೇಳ್ತಾ, ನೀವೆಲ್ಲರೂ ಈ ಒಂದು ಕಾರ್ಯಕ್ರಮವನ್ನು ಯಶಸ್ವಿಗೊಳಿಸಲಿಕ್ಕೆ ಸಹಕಾರ ಮಾಡಿದ್ದಕ್ಕಾಗಿ ತಮಗೆಲ್ಲರಿಗೂ ತಾಲೂಕು ಕಾನೂನು ಸೇವಾ ಪ್ರಾಧಿಕಾರದ ವತಿಯಿಂದ ನಾನು ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸ್ತೇನೆ.
ನ್ಯಾಯಾಲಯವನ್ನು ಸ್ವಚ್ಛವಾಗಿ ಇಟ್ಕೊಳ್ಳುವ ಉದ್ದೇಶದಿಂದ ಇವತ್ತಿನ ದಿವಸ ನಾವು ಎಲ್ಲರೂ ಸ್ವಚ್ಛತಾ ಕಾರ್ಯಕ್ರಮವನ್ನು ಮಾಡಿದ್ದೇವೆ. ಕಾರಣ ಇಷ್ಟೇ, ಗಾಂಧೀಜಿ ಕಂಡಂಥ ಸ್ವಚ್ಛ ಭಾರತ. ಯಾಕಂದರೆ ನಾವು ವಾಸ ಮಾಡುವಂಥ ಪರಿಸರವನ್ನು, ವಾಸ ಮಾಡತಕ್ಕಂಥ ಸ್ಥಳದಲ್ಲಿ ನಾವು ಎಲ್ಲಿ ಕೆಲಸ ಮಾಡ್ತೀವಿ ಆ ಸ್ಥಳವನ್ನು ನಾವು ಸ್ವಚ್ಛವಾಗಿಟ್ಕೊಂಡು ನಾವು ಕೆಲಸ ಮಾಡಬೇಕಾಗ್ತದೆ. ಇವತ್ತಿನ ದಿವಸ ಆ ದಿಶೆಯಲ್ಲಿ ನಾವು ನಮ್ಮ ಈ ನ್ಯಾಯಾಲಯದ ಸುತ್ತಮುತ್ತಲು ನಮ್ಮ ಕಾಂಪೌಂಡಿನ ಒಳಗಡೆ ಇರ್ತಕ್ಕಂಥ ಎಲ್ಲ ಕಸವನ್ನ ನಾವು ಎತ್ತಿ ಹಾಕಿ ಆ ಕಾರ್ಯಕ್ರಮವನ್ನ ನಾವು ಮಾಡಿದ್ದೇವೆ ಅನ್ನೋ ಮಾತನ್ನ ಈ ಸಂದರ್ಭದಲ್ಲಿ ಹೇಳಕ್ಕೆ ಇಷ್ಟಪಡ್ತಾ ಇದ್ದೀನಿ. ಗಾಂಧೀಜಿಯವರು ಮುಖ್ಯವಾಗಿ ಅವರು ಸ್ವತಂತ್ರ ತಂದು ಕೊಡುವುದರ ಜೊತೆಗೆ ಸ್ವಚ್ಛತೆ ಬಗ್ಗೆ ಬಹಳ ಅರಿವನ್ನ ಮೂಡಿಸಿದ್ರು. ಅವರು ಅಕ್ಟೋಬರ್ 2ರಂದು ಹರಿಜನ ಕೆರೆಗೆ ಹೋಗಿ ಸ್ವತಃ ಅಲ್ಲಿ ಅವರು ಕಸವನ್ನು ಗುಡಿಸ್ತಿದ್ರು. ಆ ಒಂದು ದಿಶೆಯಲ್ಲಿ ಅಕ್ಟೋಬರ್ 2ರ ಪ್ರಯುಕ್ತ ನಾವು ಇವತ್ತು ಇಲ್ಲಿ ನಾವೆಲ್ಲ ಸ್ವಚ್ಛತಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಕ್ಕೆ ಸಂಘದ ಪರವಾಗಿ ನ್ಯಾಯಾಧೀಶರಿಗೆ ಮತ್ತು ಪುರಸಭೆಯ ಅಧಿಕಾರಿಗಳಿಗೆ ಧನ್ಯವಾದಗಳನ್ನು ಹೇಳಿ ನನ್ನ ಮಾತಿಗೆ ವಿರಾಮ ನೀಡ್ತೀನಿ. ಎಲ್ಲರಿಗೂ ನಮಸ್ಕಾರ.
ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ದೇವರು ವಾಸಿಸ್ತಾನಂತ ನಮ್ಮ ಹಿರಿಯರ ಒಂದು ನಾಣ್ಣುಡಿ ಇದೆ. ಎಲ್ಲಿ ಸ್ವಚ್ಛತೆ ಇರುತ್ತೆ ಅಲ್ಲಿ ದೇವರು ಇರ್ತಾನಂತೆ. ಅದಕ್ಕೆ ನಾವು ಮೊದಲ ಸ್ವಚ್ಛತೆಯನ್ನು ನಾವು ಕಾಪಾಡ್ಕೋಬೇಕು. ಅದರ ಜೊತೆಗೆ ಪರಿಸರವನ್ನು ನಾವು ಇವತ್ತು ಎಲ್ಲರೂ ಕಾಪಾಡ್ಕೊಳ್ಳುವಂತ ಅನಿವಾರ್ಯ ಪ್ರಸಂಗ ಇದೆ. ಯಾಕಂತಂದ್ರೆ ಈಗ ವಾಯು ಮಾಲಿನ್ಯ ಈ ಪರಿಸರ ಕೆಟ್ಟದ್ರಿಂದ ವಾಯು ಮಾಲಿನ್ಯ ಎಲ್ಲ ಕಲುಷಿತ ಆಗ್ಯದ. ಅದಕ್ಕೆ ನಮ್ಗೆ ಒಳ್ಳೆಯ ಒಂದು ಆಕ್ಸಿಜನ್ ಸಿಗಬೇಕಾದ್ರೆ ಒಳ್ಳೆಯ ಒಂದು ಪರಿಸರ ನಾವು ನಿರ್ಮಾಣ ಮಾಡಿದಾಗ ಮಾತ್ರ ಆ ಒಂದು ಒಳ್ಳೆಯ ಆಕ್ಸಿಜನ್ ಸಿಗ್ತದ, ನಾವೆಲ್ಲರೂ ಆರೋಗ್ಯವಂತರಾಗಿರ್ಲಿಕ್ಕೆ ಸಾಧ್ಯದ. ಅದಕ್ಕೆ ಮಹಾತ್ಮ ಗಾಂಧೀಜಿಯವರು ಆಗಲೇ ಅಂತ ಒಂದು ಕನಸನ್ನು ಕಂಡದ್ದು, ಅದನ್ನ ನಾವು ಇವತ್ತಿಗೂ ನಾವೆಲ್ಲರೂ ಪರಿಪಾಲನೆ ಮಾಡ್ತಾ ಹೋದ್ರೆ ಮಾತ್ರ ನಮ್ಮ ಒಂದು ಮುಂದಿನ ನಮ್ಮ ಪೀಳಿಗೆ, ನಮ್ಮ ದೇಶ ಒಂದು ಸ್ವಚ್ಛ ಭಾರತ ಆಗಿ ಒಂದು ಪರ ರಾಷ್ಟ್ರಗಳ ಜೊತೆಗೆ ನಾವು ಒಂದು ಒಳ್ಳೆಯ ಭಾರತ, ನವನಿರ್ಮಾಣ ಭಾರತವನ್ನು ನಾವು ಕಟ್ಟಲಿಕ್ಕೆ ಸಾಧ್ಯದ ಅನ್ನೋಂಥ ಮಾತನ್ನು ಈ ಸಂದರ್ಭದಲ್ಲಿ ಹೇಳಿ ನಾವೆಲ್ಲರೂ ಸ್ವಚ್ಛತೆಯನ್ನು ಕಾಪಾಡೋಣ. ನಾವು ಎಲ್ಲ ಒಂದು ಒಳ್ಳೆಯ ಒಂದು ವಾತಾವರಣವನ್ನು ನಾವು ವಾಸಿಸಲಿಕ್ಕೆ ನಿರ್ಮಾಣ ಮಾಡಿಕೊಳ್ಳೋಣ ಅಂತ ಹೇಳಿ ನಾನು ಎರಡು ಮಾತು ಮುಗಿಸ್ತೇನೆ. ಜೈ ಹಿಂದ್, ಜೈ.
ಪೌರಾಡಳಿತ ನಿರ್ದೇಶನಾಲಯದಂತೆ ಸೆಪ್ಟೆಂಬರ್ 14, 2024ರಿಂದ ಅಕ್ಟೋಬರ್ 2, 2024ರವರೆಗೆ ಸ್ವಚ್ಛತಾ ಹಿ ಸೇವಾ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ವಿವಿಧ ಕಾರ್ಯಕ್ರಮಗಳ ಜೊತೆ. ಆ ಕಾರ್ಯಕ್ರಮದೊಳಗೆ ಇದು ಒಂದು ಭಾಗವಾಗಿ ಇವತ್ತು ನ್ಯಾಯಾಲಯದ ಸಂಕೀರ್ಣದಲ್ಲಿ, ನ್ಯಾಯಾಲಯದ ಆವರಣದಲ್ಲಿ ಒಂದು ಸ್ವಚ್ಛತಾ ಸೇವಾ ಈ ಕಾರ್ಯಕ್ರಮದೊಳಗೆ ಈ ಕಾರ್ಯಕ್ರಮಕ್ಕೆ ಭಾಗಿಯಾದಂಥ ಮಾನ್ಯ ಗೌರವಾನ್ವಿತ ಹಿರಿಯ ನ್ಯಾಯಾಧೀಶರು ಮತ್ತು ವಕೀಲರ ಸಂಘದ ಅಧ್ಯಕ್ಷರಾದಂಥ ಮಾಲಗತ್ತಿ ಸಾಹೇಬರು ಮತ್ತು ಹಿರಿಯ ವಕೀಲರಾದಂಥ ಹಾಲಣ್ಣವರ್ ಸರು ಮತ್ತು ಅವರ ಸಿಬ್ಬಂದಿ ವರ್ಗ ಮತ್ತು ಇನ್ನಿತರ ಅವರಿವರನ್ನದೇ ಎಲ್ಲ ವಕೀಲರಿಗೂ ಮತ್ತು ವಕೀಲರ ಅಡಿಯಲ್ಲಿ ಕೆಲಸ ಮಾಡಿದಂಥ ಸರ್ಕಾರಿ ಸೇವೆಯಲ್ಲಿರುವಂಥ ಎಲ್ಲ ಸಿಬ್ಬಂದಿ ವರ್ಗದವರಿಗೂ ಕೂಡ ಹೃತ್ಪೂರ್ವಕವಾದ ಧನ್ಯವಾದವನ್ನು ಅರ್ಪಿಸ್ತೀನಿ. 2024ರ ಈ ಧ್ಯೇಯೋದ್ದೇಶ ಏನಿತ್ತಂದ್ರೆ ಸಂಸ್ಕಾರ ಸ್ವಚ್ಛತೆ ಮತ್ತು ಸ್ವಭಾವ ಸ್ವಚ್ಛತೆ. ಸ್ವಭಾವ ಸ್ವಚ್ಛತೆ ಇತ್ತಂದ್ರೆ ಸಂಸ್ಕಾರ ಆಟೋಮೆಟಿಕ್ ಸ್ವಚ್ಛತೆ ಆಗ್ತದೆ. ಈಗ ನಾವು ಸ್ವಭಾವದವರು, ಯಾವ ಸ್ವಭಾವನ ನಾವು ಅಳವಡಿಸ್ಕೋತೀವಲ್ಲ ಆ ಸ್ವಭಾವವನ್ನು ನಾವು ಏನು ಪರಿಸರಕ್ಕೆ ಬಿತ್ತರಿಸ್ತೀವಲ್ಲ ಅದರಿಂದ ನಮ್ 4 ಜನ ಕಲಿತೀವಲ್ಲ ಅದು ಸಂಸ್ಕಾರ. ಆ ಸಂಸ್ಕಾರವನ್ನ ಸ್ವಚ್ಛತೆ ಜೊತೆ ನಾವು ಏನಾರ ರೂಢಿ ಮಾಡ್ಕೊಂಡೇವಪ್ಪ ಅಂದ್ರೆ ನಾವು ನಮ್ಮ ಸುತ್ತಮುತ್ತ ಆವರಣವನ್ನ ನಾವು ಸ್ವಚ್ಛ ಇಟ್ಕೋಬಹುದು.
ಆ ಸ್ವಚ್ಛ ಇಟ್ಕೊಳಕ ಇದಕ್ಕೆ ಪೂರ್ವವಾಗಿ ನಮ್ಮ ಕನಸು ಕಂಡಂತಾರು ಸ್ವತಂತ್ರ ಹೋರಾಟಗಾರರು ಗಾಂಧೀಜಿಯವರು ಒಂದು ಮಾತು ಹೇಳಿದ್ರು, ಸ್ವಚ್ಛತೆ ನಮ್ಮಲ್ಲಿ ಎಲ್ಲಿದೆಪ್ಪ ಅಂದ್ರೆ ಹಿರಿಯ ವಕೀಲರು ಹೇಳಿದ್ರು, ಎಲ್ಲಿ ಸ್ವಚ್ಛ ಇರ್ತದೆ ಅಲ್ಲಿ ದೇವ್ರು ಇರ್ತಾನೆ. ಹೌದು, ಅಬ್ವಿಯಸ್ಲಿ. ಯಾಕಂದ್ರೆ ಸ್ವಚ್ಛತೆ ಇದ್ದಲ್ಲಿ ಯಾವ ದೇವರಲ್ಲ, ಎಲ್ಲರೂ ಬಂದಿರ್ತಾರೆ. ನೀವು ಹೊಲಸಿದ್ದಲ್ಲಿ ಅಂದ್ರೆ ಯಾರೂ ಇರೋಕ್ಕಾಗಲ್ಲ. ಅದಕ್ಕೆ ನಾವು ಒಂದು ದಿನ ಸ್ವಚ್ಛ ಮಾಡಿಕೊಡ್ತೀವಿ. ಇದನ್ನ ಪ್ರತಿದಿನನೂ ನೀವು ಅದು ನಿಮ್ಮ ಆವರಣವನ್ನ ನೀವು ಸದ್ಯಕ್ಕೆ ಸ್ವಚ್ಛ ಇಟ್ಕೊಂಡ್ರೆ ನಮಗೂ ಒಂದು ಸ್ವಲ್ಪ ಅನುಕೂಲ ಆಗ್ತದ. ನಾವು ನಿಮ್ಮ ಜೊತೆ ಯಾವತ್ತಲೂ ಕೈ ಜೋಡಿಸ್ತೀವಿ. ಮತ್ತೆ ನಮ್ಮ ನ್ಯಾಯಾಧೀಶ ಸಾಹೇಬರು ಹೇಳಿದ್ರು, ಸ್ವಭಾವ ಸ್ವಚ್ಛತೆ ಇತ್ತಪ್ಪ ಅಂದ್ರೆ ನಾವು ಸಂಸ್ಕಾರವನ್ನ ನಾವೇನು ನೀಡ್ತೀವಲ್ಲ ನಮ್ಮ ಮನೆಯೊಳಗಿಂದ ಬಿತ್ತರಿಸಿ ನೆಕ್ಸ್ಟ್ 4 ಮಂದಿಗೆ ನಾವು ಜೊತೆ ಆಗ್ತೀವಲ್ಲ, ಅದರಿಂದನೂ ಸ್ವಭಾವದಿಂದ ಮತ್ತು ಸಂಸ್ಕಾರದಿಂದ ನಾವು ಉತ್ತಮ ಪರಿಸರವನ್ನ ನಿರ್ಮಾಣ ಮಾಡ್ತೀವಿ ಅಂತ ಹೇಳ್ಬೋದು. ಅದೇ ರೀತಿ ನಮ್ದು ಈ ಗೈಡ್ಲೈನ್ಸ್ ಪ್ರಕಾರ SBM 2.0ದಾಗ ಇದೊಂದು ಮಾರ್ಗದರ್ಶನ ಹಾಕಿದ್ರು. ಯಾಕಂದ್ರೆ ಇದು ಪ್ರತಿ ವರ್ಷ ಒಂದು ರೂಢಿಗತವಾಗಿ ಇದೊಂದು ಸ್ವತಂತ್ರ್ಯದ ಕನಸು, ಮಹಾತ್ಮ ಗಾಂಧೀಜಿಯವರ ಕನಸು. ಲೆಪ್ರಸಿ ಕಾಲನಿಗೆ ಹೋಗಿ ಅವ್ರು ಸ್ವಚ್ಛತೆ ಮಾಡ್ತಾರೆ. ಕುಷ್ಠ ರೋಗಿಗಳನ್ನ ಊರ್ ಹೊರಗೆ ಇಟ್ಟಿರ್ತಿದ್ರು ಆಗಿನ ಕಾಲದಾಗ. ಪ್ಲೇಗ್ ಬಂದ್ರೆ ಊರ್ ಹೊರಗೆ ಇರ್ತಿದ್ದೆವು. ಈಗ ಪ್ಲೇಗ್ನು ಕಾಮನ್ ಆಗಿದೆ, ಕುಷ್ಠ ರೋಗ ಈಗ ಅದಕ್ಕೆ ಮೆಡಿಸಿನ್ಸ್ ಇದಾವೆ. ಆ ಜನನು ನಮ್ಮರ ಜೊತೆನೆ ಅವರು ನಮ್ಮಲ್ಲಿ ಒಬ್ಬರು ಅನ್ನೋಂಥ ಒಂದು ಭಾವನೆಯನ್ನ ಮಹಾತ್ಮ ಗಾಂಧೀಜಿಯವರು ಕನಸು ಕಂಡ್ರು. ರಾಮರಾಜ್ಯ ಆಗ್ಬೇಕು, ರಾಮರಾಜ್ಯವನ್ನ ನಾವು ನಿರ್ಮಾಣ ಮಾಡಿದ್ರೆ ಆಗ್ತದ, ನಮ್ಮಿಂದ ಸಾಧ್ಯ, ಬೇರೆ ಯಾರಿಂದನೂ ಆಗಲ್ಲ. ನಾವು ಪರಿಸರವನ್ನ ಹೆಂಗ್ ನಿರ್ಮಾಣ ಮಾಡ್ಕೋತೀವಲ್ಲ ಅದ್ರ ಜೊತೆ ನಮ್ದು ಈ ಏನು ತಂತ್ರಜ್ಞಾನ ಸದ್ಯಕ್ಕೆ ನಾವು ಬಳಕೆ ಮಾಡ್ಕೋಬಹುದು. ತಂತ್ರಜ್ಞಾನ ಜೊತೆನೂ ನಾವು ಎಷ್ಟು ವೈಭವೀಕರಿಸ್ಕೊಂಡಿದ್ದೀವಲ್ಲ ಅದ್ರ ಜೊತೆ ಇದನ್ನೂ ಸ್ವಲ್ಪ ನಾವು ಮಿಂಗಲ್ ಮಾಡ್ಕೊಂಡ್ರೆ ನಮ್ಗೆ ಅನುಕೂಲ ಆಗ್ತದೆ. ಇಲ್ಲ ಅಂದ್ರೆ ನಾವು ಏನೇ ಮಾಡಿದ್ರು ಫಸ್ಟ್ ಪರಿಸರವನ್ನ ವಿನಾಶ ಮಾಡ್ತಾ ಇದೀವಿ. ಆಕ್ಸಿಜನ್ ಬೇಕಂದ್ರು ಓಝೋನ್ ಈಗ ಹಾಳಾಗ್ತಾ ಇದೆ. ಈ ಓಝೋನ್ ಅನ್ನ ಇವತ್ತಿನ ಟೆಂಪರೇಚರ್ಗೆ ನಾವು ಇರುವಂತ ತಾಪಮಾನಕ್ಕೆ ಅದು ಹಾಳಾಗೋ ಸಲಂದನೆ ಇವತ್ತು ಪರಿಸರ ನಾಶ ಆಗಿದೆ ಅಂತೇಳಿ ಅದು ಹಾಳಾಗ್ತಾ ಇದೆ. ವಾತಾವರಣ ಕಲುಷಿತ ಆಯ್ತಂದ್ರೆ ಆಟೋಮೆಟಿಕ್ ಆಗಿ ಓಝೋನ್ ಪದರದ ಲೇಯರ್ ಹಾಳಾಯ್ತಂದ್ರೆ ನಮಗೆ ಬರುವಂತ ತಾಪಮಾನ ಏನಾಗ್ತದೆ, ಶಾಖದ ಅಭಾವ ಜಾಸ್ತಿ ಆಯ್ತಂದ್ರೆ ನಮ್ಗೆ ಆಟೋಮೆಟಿಕ್ ಬಿಸಿಲು ಜಾಸ್ತಿ ಬರ್ತದೆ. ಆ ನಿಟ್ಟಿನೊಳಗೆ ಆ ತಂತ್ರಜ್ಞಾನದ ಯುಗದಲ್ಲಿ ಸಹ ನಾವು ಪರಿಸರವನ್ನ, ನಾವು ಇರುವಂತ ಅವ ಜಾಗವನ್ನ ಶುಚಿಯಾಗಿಟ್ಕೊಂಡ್ರೆ ನಾವು ಯಾವತ್ತಲೂ ಸ್ವಚ್ಛತೆಯಿಂದ ಯಾವುದೇ ರೋಗ ರುಜಿನಗಳಿಂದ ಮುಕ್ತರಾಗ್ತೀವಿ ಅಂತ ಹೇಳಿ ನನಗೆ ಮಾತಾಡ್ಲಿಕ್ಕೆ ಅವಕಾಶ ಕೊಟ್ಟದಕ್ಕಾಗಿ ತಮ್ಮೆಲ್ಲರಿಗೂ ಕೂಡ ಹೃತ್ಪೂರ್ವಕ ಧನ್ಯವಾದ ಅರ್ಪಿಸಿ ನನ್ನ ಮಾತು.
ಈ ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಲು ಮರೀದಿರಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.